ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಕುಂತು ಟೆರೆಸ್ ಮೇಲೆ ನಮ್ಗೆ ಚಿನ್ನನ ಹೋಮ್ವರ್ಕ್ ಮಾಡಿಸ್ಲಾತಿದ್ದೆ ರೀ. ವಿಡಿಯೋ ಸ್ಟಾರ್ಟ್ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಸಂಜೆ ರೊಟ್ಟಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ವಿಡಿಯೋವನ್ನು ಕೊನೆ.
ನೋಡಿ ಫ್ರೆಂಡ, ನಮ್ಮ ಮಾಮಿ ಇಡ್ಲಿ ಮಾಡಕರ, ದೋಸೆ ಮಾಡಕರ ನೋಡಿ ಫ್ರೆಂಡ್ ಅಟ್ಲ್ರಿ ಫ್ರೆಂಡ್.
ಹಾಂ.
ಎಲ್ಲರ್ಕ ನೋಡಿ ಫ್ರೆಂಡ್ ಅಟ್ಲ್ರಿ ಫ್ರೆಂಡ್.
ಮತ್ತು ಹಾಂ.
ಮತ್ತ ಹೊರಗೆ ಬಂದಾಗನು ನೋಡಿ ಫ್ರೆಂಡ್ ಅಟ್ಲ್ರಿ.
ಹ್ಞೂ ಮತ್ತು
ಮತ್ತ ಯಾವಾಗರ ಏನಾರ ಮಾಡಕರ, ಕರ್ಜಿಕಾಯಿ ಅವ್ರು ಮಾಡಕರ ನೋಡಿ ಫ್ರೆಂಡ್, ನಾವು ಕರ್ಜಿಕಾಯಿ ಮಾಡತ್ತೇವ್ರಿ ಫ್ರೆಂಡ್ ಅಟ್ಲ್ರಿ ಫ್ರೆಂಡ್.
ಹ್ಞೂ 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 ಬಸಮತಿ.
ಬಸಮಟ್ಟಿ.
ಮತ್ತು ಮೊನ್ನೆ ಏನಲ್ಲತ್ತಿ ನೀನು ನೋಡಿ ಫ್ರೆಂಡ್ ಅಂತ ಹೇಳಿಲ್ಲ ಅಂದೇನಿಲ್ಲ ನೋಡಿ. ನೀ ಏನು ಹೋಮ್ವರ್ಕ್ ಮಾಡಿ ತೋರ್ಸು. ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು,
ಬಾಯ್. ಕುಯ್ ಗುಂಗ್ ಪುಯ್ ಪುಂಗ್ ಪುರಿ ಪುಂಗ್ ಪುಕ್ರಿ.
ಸೀದಾ ಕುಂದ್ರು. ನೋಡ್ರಿ, ನಮ್ಮ ಚಿನ್ನು ಹೋಮ್ವರ್ಕ್ ಮಾಡ್ಲಾತನ. ಏನು ಬರ್ದೇಪು?
ಏನೋ ಅಂದ್ರೆ
ಏನಂದ್ರ ಅವಕ್ಕೇನಂತಾರ?
One two three.
One two three ಬರ್ಲೈತಿ. Good. ಬನ್ನಿ, ಇವತ್ತಿನ ಸಂಜೆ ರೊಟೀನ್ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ.
ಹೋಳಿ ಹುಣ್ಣಿಮೆ ಮುಗೀತು.
ಒಂದು ಇನ್ನೂ ಹೋಳಿ ಹುಣ್ಣಿ ಮುಂದದ, ಈಗಿನ ಪಂಚಮಿ ಮ ಹಬ್ಬ.
ಈಗ ಮತ್ ಅವರು ಬರೋಣ, ಮತ್ ಬರ್ತಾರ.
ಹ್ಞೂ ಮತ್ತೆ ಬರ್ತದೆ, ವರ್ಷಕ್ಕೊಮ್ಮೆ ಬಂದೇ ಬರ್ತದೆ ಅದು.
ಒಟ್ಟ ಮುಗಿಯಲ್ಲ.
ಒಟ್ಟ ಮುಗಿಲ್ಲ ಅದು, ಒಂದು ವರ್ಷ ಆಗನ ಒಂದು ವರ್ಷ ಹಂಗೆ ಬರೋದೇ. ಹಾಂ.
ಗಣಪತಿ ಮತ್ ಮುಗಿಯಲ್ಲ, ಮತ್ ಬರ್ತಾರ.
ಹಾಂ, ಮತ್ತೆ ಬರ್ತದೆ, ಗಣಪತಿನೂ ಬರ್ತದೆ. ಇನ್ನು ಇಷ್ಟು ದಿನದಾಗ ಆಯ್ತು, ಇನ್ನು ಇಪ್ಪತ್ತು ಇಪ್ಪತ್ತೈದು ದಿನದಾಗ ಗಣಪತಿ ಹಬ್ಬನೂ ಬಂದ್ಬಿಡ್ತದೆ.
ಮತ್ ಮುಗೀತು ಗಣಪತಿ.
ಹ್ಞೂ ಮತ್ತೆ ಹೋತಾನ, ಮತ್ತೆ ಮುಂದಿನ ವರ್ಷ ಬರ್ತಾನೆ.
ಹಾ.
ಹ್ಞೂ ನೋಡ್ರಿ, ನಮ್ಮ ಚಿನ್ನಗ ಹಬ್ಬಗಳು ಇರ್ಬೇಕು, ದಿನ ಒಂದೊಂದು ಹಬ್ಬ ನೆನ್ಸ್ಲಾತನ. ಅದರಲ್ಲಿ ಗಣಪತಿ ನಿನ್ನ ಫೇವ್ರೇಟ್ ದೇವ್ರಲ್ಲ.
ಹ್ಮ್.
ಬನ್ನಿ, ಈಗ ಸಂಜೆ ರೊಟ್ಟಿನ ಸ್ಟಾರ್ಟ್ ಮಾಡಮ್ರಿ ಫ್ರೆಂಡ್ಸ. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗೂ ಸೈ, ಹಾಗೆ ಊಟಕ್ಕೂ ಸೈ ಅನ್ನೋ ಹಾಗೆ ಈ ಒಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಈ ರೀತಿ ನೀವು ಮಾಡಬೇಕಿದ್ರೆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ತುಂಬಾ ಟೇಸ್ಟಿಯಾಗಿರೋ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಹಾಗೆ ದೊಡ್ಡವರು ಕೂಡ ಇಷ್ಟ ಆಗುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಫ್ರೆಂಡ್ಸ. ಈ ರೀತಿ ರೆಸಿಪಿ ಮಾಡ್ಲಿಕ್ಕೆ ನೋಡ್ರಿ, ಇವು ಶಾವಿ ಎಲೆ ಅಂತೀವಿ, ಹಾಗೆ ಆಳು ಎಲೆ, ಮರಾಠಿ ಒಳಗೆ ಆಳು ಎಲೆ ಅಂತಾರೆ ಫ್ರೆಂಡ್ಸ್ ಇದಕ್ಕೆ. ಈ ಎಲೆಗಳನ್ನು ತಗೊಂಡು ಈಗ ನಾನು ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ ನೋಡಿರಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡೇನಿ ರೀ. ಹಾಗೆ ಒಂದು ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಖಾರ, ಒಂದಿಷ್ಟು ಅಜ್ವಾನು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಕಮ್ಮಿ ಇಂಗ್ರೀಡಿಯೆಂಟ್ಸ್ ನೋಡಿರಿ. ಈ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವೀಗ ಹೊಸ ರೀತಿ ಹೊಸ ಟೇಸ್ಟ್ನ ಟ್ರೈ ಮಾಡ್ಬೋದು. ನೋಡಿರಿ, ಈಗ ಒಂದು ಬೌಲ್ಗೆ ನಾನು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಜರಡಿ ಹಿಡ್ಕೊಂಡಿರೋ ಹಿಟ್ಟು ಫ್ರೆಂಡ್ಸ್ ಅದು. ಹಾಗೆ ಅಕ್ಕಿ ಹಿಟ್ಟು ಕೂಡ ಜರಡಿ ಹಿಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ನೋಡಿರಿ ಬೇಕಾದಷ್ಟು ಖಾರ, ಜಾಸ್ತಿ ಖಾರ ಇಷ್ಟಪಡೋರು ಅತಿ ಜಾಸ್ತಿ ಖಾರ ಆದರೂ ಕೂಡ ಟೇಸ್ಟ್ ಅನ್ಸಂಗಿಲ್ಲ ರೀ. ಒಂದು ಸ್ವಲ್ಪನೇ ಸ್ವಲ್ಪ ಖಾರನ ಹಾಕ್ಕೊಂಡು ಅದಕ್ಕೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ್ನ ಮೊದಲೇ ತಿಕ್ಕಿ ಇಟ್ಕೊಂಡಿನ್ರಿ ನಾನು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅಜ್ವಾನ್ ಹಾಕೋದ್ರಿಂದ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ ರೀ ಫ್ರೆಂಡ್ಸ. ನೋಡಿರಿ, ಇದನ್ನು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕ್ರಿ. ನೋಡಿರಿ, ವಿಡಿಯೋ ನಾನೇ ಮಾಡ್ತಾ ಇರೋದ್ರಿಂದ ಆ ಕಡೆ ಈ ಕಡೆ ಆಗ್ತಾಯಿದೆ. ಯಾಕಂದ್ರೆ ನನ್ನ ಕಡೆ ವಿಡಿಯೋ ಸ್ಟ್ಯಾಂಡ್ ಕೂಡ ಇಲ್ಲರಿ ಫ್ರೆಂಡ್ಸ, ನಾನು ಕೈಯಲ್ಲಿ ಹಿಡ್ಕೊಂಡೆ ವಿಡಿಯೋ ಮಾಡೋದು. ಇಲ್ಲಾಂದರೆ ಯಾರಾದರೂ ಹೆಲ್ಪ್ ತೊಗೊಂಡು ನಾನು ವಿಡಿಯೋ ಮಾಡ್ತಿರ್ತೀನಿ. ಆದರೆ ಈ ವಿಡಿಯೋ ಹೆಲ್ಪ್ ಮಾಡೋಕ್ಕೆ ಯಾರೂ ಕೂಡ ಇರಲಿಲ್ಲ. ಅದ್ರ ಸಲುವಾಗಿ ನಾನೇ ಒಂದೇ ಕೈಯಿಂದ ವಿಡಿಯೋನ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ಆ ಕಡೆ ಈ ಕಡೆ ಆಗ್ತಾಯಿದೆ. ನೋಡಿರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಬೇಕಿದ್ದರೆ ಹಾಕೋಬೋದು ಕಲರ್ಗೆ. ಅಂದರೆ ಇದು ಜಾಸ್ತಿ ಖಾರ ಹಾಕಿದ್ರೆ ಕೆಂಪು ಕಲರು ಚೆನ್ನಾಗಿ ಕಾಣ್ತಾವ್ರಿ. ಆದರೆ ಖಾರ ಸ್ವಲ್ಪ ಹಾಕಿರೋದ್ರಿಂದ ಕಲರುಗೆ ಅಂಥೇಳಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ನೋಡಿರಿ, ಈ ಹಿಟ್ಟನ್ನ ಈ ರೀತಿ ಹದ ಇರ್ಬೇಕ್ರಿ ಫ್ರೆಂಡ್ಸ. ಅತಿ ಗಟ್ಟಿ ಕೂಡ ಆಗಬಾರ್ದು, ಹಾಗೆ ತೆಳ್ಳಗೆ ಕೂಡ ಆಗಬಾರ್ದು. ನೋಡಿರಿ, ಈ ಸೈಡು ನೀರು ಕೂಡ ಕಾಯ್ಸಕ್ಕೆ ಇಟ್ಟೀನಿ ರೀ. ಯಾಕಂದ್ರೆ ಹಬೆ ಒಳಗೆ ಕುದಿಸ್ಕೋಬೇಕ್ರಿ. ಅದನ್ನೇನೀಗ ನಾ ತೋರಿಸ್ತೀನಿ ರೀ ಫ್ರೆಂಡ್ಸ, ಕಂಟಿನ್ಯೂಸ್ ನೋಡಿರಿ. ಈ ರೀತಿ ಒಂದು ತೂತಿನ ಸಾಣ್ಗಿ ಆದರೂ ಇರುತ್ತೆ ರೀ, ಕಡ್ಬಿನ ಮಣಿ ಅಂತೀವಿ ನಮ್ಮ ಸೈಡು. ಇಲ್ಲಾಂದರೆ ಈ ರೀತಿ ಸಾಣ್ಗಿ ಇತ್ತಂದ್ರೂ ಕೂಡ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೊದಲಿಗೆ ರೆಡಿ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ, ಈ ಸ್ವಲ್ಪ ಹಿಂದಿಂದ ಈ ರೀತಿ ಕಡ್ಡಿ ಸ್ವಲ್ಪ ದಪ್ಪ ಇತ್ತಂದ್ರೆ ತೊಗೋಬೇಕ್ರಿ ಫ್ರೆಂಡ್ಸ. ಇಲ್ಲಾಂದ್ರೆ ಸ್ವಲ್ಪ ಸಣ್ಣ ಇತ್ತು ಅಥವಾ ಎಳೆ ಇತ್ತು ಅಂದರೆ ಏನು ಪರವಾಗಿಲ್ಲ. ನಾನು ಕೂಡ ಒಂದು ಸ್ವಲ್ಪನೇ ದಪ್ಪ ದಪ್ಪಾಗಿಂದು ತಕ್ಕೊಂಡಿದ್ದೀನಿ. ಹಾಗೆ ನೋಡಿರಿ, ಈ ರೀತಿ ಹಿಟ್ಟಿನ ಅಪ್ಲೈ ಮಾಡ್ಕೋಬೇಕ್ರಿ ಎಲೆಗೆ ಪೂರ್ಣ. ಹೇಳಿದ್ನಲ್ರಿ ಫ್ರೆಂಡ್ಸ, ವಿಡಿಯೋ ನಾನೇ ಮಾಡ್ತಾ ಇರೋದ್ರಿಂದ ಆ ಕಡೆ ಈ ಕಡೆ ಆಗ್ತಾಯಿದೆ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಳ್ರಿ. ಇದೇ ರೀತಿ ನಿಮ್ಮ ಸಪೋರ್ಟು ಪ್ರೀತಿ ಇದ್ದರೆ ನಾನು ಕೂಡ ಒಂದು ವಿಡಿಯೋ ಸ್ಟ್ಯಾಂಡನ್ನ ತೊಗೊಂಡು ನೀಟಾಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ನಿಮ್ಮ ಸಪೋರ್ಟು ಬೇಕ್ರಿ ಫ್ರೆಂಡ್ಸ ನನಗೆ. ವಿಡಿಯೋ ಸ್ಟ್ಯಾಂಡನ್ನ ತೊಗೊಂಡು ನಾನು ಯಾವುದೇ ರೀತಿ ಅರ್ನ್ ಮಾಡಲಿಲ್ಲ ಅಂದ್ರೆ ಅದು ಸುಮ್ಮನೆ ಯಾಕಂಥೇಳಿ ನಾನು ಕೂಡ ಯಾವುದೇ ರೀತಿ ವಿಡಿಯೋ ಸ್ಟ್ಯಾಂಡ್ಗೆ ಕೈ ಹಾಕಿಲ್ಲ ರೀ, ಅಂದ್ರೆ ತೊಗೊಂಡಿಲ್ಲ ರೀ. ಐತ್ರಿ ಒಂದು ಸೆಲ್ಫಿ ಸ್ಟಿಕ್ ಐತಿ, ಅದಕ್ಕೆ ಇಷ್ಟು ನೀಟಾಗಿ ನಾವು ಬರಂಗಿಲ್ಲ ರೀ. ಅದಕ್ಕೆ ವಿಡಿಯೋ ನಾವು ಕ್ಲಿಯರಾಗಿ ಅದರಲ್ಲಿಂದ ನಾನು ವಿಡಿಯೋ ಮಾಡ್ಲಿಕ್ಕೆ ಅದ್ರ ಸಲುವಾಗಿ ನಾನು ಇದೇ ರೀತಿ ನಾನು ಒಂಟಿ ಕೈಯಲ್ಲೇ ಮಾಡ್ತೀನಿ ಅಥವಾ ಇಲ್ಲಾಂದರೆ ಯಾರಾದ್ರೂ ಹೆಲ್ಪ್ ತೊಗೋತೀನಿ ರೀ. ಅದ್ರ ಸಲುವಾಗಿ ಇವತ್ತು ಯಾರೂ ಕೂಡ ಇರಲಿಲ್ಲ ಮನೆಯಲ್ಲಿ ಈ ಸಂಜೆ ಟೈಮಲ್ಲಿ, ಅದ್ರ ಸಲುವಾಗಿ ನಾನೇ ಒಬ್ಬಳೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಇದೇ ರೀತಿ ಒಂದೊಂದು ಅದ್ರ ಮೇಲೆ ಒಂದ್ರ ಮೇಲೆ ಒಂದು ಎಲೆನ ಹಾಕೋತು ನಾವು ಪೂರ್ಣ ಕಡಲೆ ಹಿಟ್ಟನ್ನ ನಾನು ಕಲಸಿಟ್ಟಿದ್ವಲ್ರಿ, ಅದನ್ನು ಹಚ್ಕೋಬೇಕ್ರಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡು ಕೂಡ ಅಲ್ಲಿ ಕೂಡ ಒಂದು ಸ್ವಲ್ಪ ಹಿಟ್ಟನ್ನ ಅಪ್ಲೈ ಮಾಡ್ಕೋಬೇಕ್ರಿ.
ನೋಡಿರಿ, ಇದು ಹಿಟ್ಟು ಕಡಲೆ ಹಿಟ್ಟು ಕಲಸಿದ್ದು ಕರೆಕ್ಟ್ ಅದ ರೀ ಫ್ರೆಂಡ್ಸ್. ಹದ ಅಂದರೆ ಕ್ಲಿಯರಾಗಿ ಹತ್ಕೋತಾ ಇದೆ ಈ ರೀತಿ ಎಲೆಗೆ. ಎಲೆನೂ ಅನ್ಬೋದು. ಇದಕ್ಕೆ ಇನ್ನೊಂದು ಉಪಯೋಗನೂ ಐತ್ರಿ ಫ್ರೆಂಡ್ಸ್. ಇದು ಹೊಟ್ಟೆ ಕಿಡ್ನಿ ಒಳಗೆ ಹರಳಿದ್ದವ್ರು ತಿಂದ್ರೆ ಕಿಡ್ನಿ ಹರಳು ಕೂಡ ಕಮ್ಮಿ ಆಗ್ತಾವ ಅಂತ ಹೇಳ್ತಾರೆ ಫ್ರೆಂಡ್ಸ. ನಾನು ಮಾತ್ರ ತುಂಬಾ ತಿಂದಿದ್ದೀನಿ, ನನಗೂ ಕೂಡ ಕಿಡ್ನಿ ಸ್ಟೋನ್ ಇದ್ದು ರೀ ಫ್ರೆಂಡ್ಸ. ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಈ ಕಂಡು ಅಂದ್ರೆ ಆ ರೀತಿ ಏನಾದರೂ ಇದು ಬೇಳೆ ಒಳಗೆ ಹಾಕಿ ಕೂಡ ಮಾಡ್ತಾರೆ ಪಲ್ಯ ಟೈಪು. ಇಲ್ಲಾಂದ್ರೆ ಈ ರೀತಿ ವಡೆ ಮಾಡ್ಕೊಂಡು ತಿಂದ್ರಂತೂ ಟೇಸ್ಟು ಮಸ್ತ್ ಬರ್ತಾರೆ. ಅದರಲ್ಲಿ ಇಲ್ಲಿ ಮಹಾರಾಷ್ಟ್ರದೊಳಗೆ ಇದು ಆಳು ವಡೆ ಫೇಮಸ್ ಅಂತಲೇ ಅನ್ಬೋದು ರೀ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಮಾಡ್ತಿರ್ತಾರೆ, ಪ್ರತಿಯೊಬ್ಬರೂ ಅಂತಿರ್ತಾರೆ ಆಳು ವಡೆ ಮಾಡಿದ್ದೇವೆ ಅಂಥೇಳಿ. ನೋಡಿರಿ, ಈ ರೀತಿ ಒಂದು ಸಾಣ್ಗೆ ಒಳಗೆ ನಾನು ಎರಡು ರೋಲ್ನ ಮಾಡಿಕೊಂಡು ಇದನ್ನು ನಾನೀಗ ಹಬೆ ಒಳಗೆ ಇಟ್ಟು ಕುದಿಸ್ಕೋತೇನೆ ರೀ ಫ್ರೆಂಡ್ಸ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಬೇಕಿದು. ಹಾಗೆ ನನ್ನ ಸಂಜೆ ರೊಟೀನ್ ಕೂಡ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಸಂಜೆ ಅಡುಗೆ ಕೂಡ ಮಾಡ್ಕೋಬೇಕು. ಅದು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ, ಸ್ನ್ಯಾಕ್ಸ್ ಟೈಪ್ನೂ ಆಗುತ್ತೆ, ಅಥವಾ ಚಪಾತಿ ಒಳಗೆ ಕೂಡ ಅದು ಬಾಡಿಸ್ಕೋಬೋದು. ಅದ್ರ ಸಲುವಾಗಿ ಆ ಕಡೆ ಕುದಿಲಕ್ಕಿಟ್ಟು ಈ ಸೈಡ್ ನಾನು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಸಂಜೆ ಕೆಲಸ ಕೂಡ ಮಾಡ್ಕೋಬೇಕಲ್ರಿ. ಒಂದು ಹದಿನೈದು ನಿಮಿಷ ತನಕ ನಾನು ಹಬೆಯಲ್ಲಿ ಕುದಿಸ್ಕೊಂಡಿದ್ದೀನಿ ಫ್ರೆಂಡ್ಸ. ಈಗ ಪೂರ್ಣ ತಣ್ಣಗಾಗ್ಲಕ್ಕೆ ಬಿಡ್ಬೇಕ್ರಿ. ಇದನ್ನು ಕೂಡ ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡ್ರಿ, ಕೊತ್ತಂಬರಿ ಮಾಡ್ಬೇಕಂತೇಳಿ ಸೌತೆಕಾಯಿ, ಉಳ್ಳಾಗಡ್ಡಿ, ಗಜರಿನ ಕೂಡ ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಹಿಟ್ಟು ಕೂಡ ಕಲಸಿಟ್ಕೊಂಡಿನಿ ಫ್ರೆಂಡ್ಸ. ಸಂಜೆ ಊಟಕ್ಕಂಥೇಳಿ ಚಪಾತಿ ಹಾಗೆ ಕೊಸಂಬರಿ, ಆಳು ವಡೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನೋಡ್ರಿ, ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಆ ಹಬೆಯಲ್ಲಿ ಕುದಿಸ್ಕೊಂಡು ಹಾಗೆ ಪೂರ್ಣ ತಣ್ಣಗಾಗ್ಲಕ್ಕೆ ಬಿಟ್ಟಿದ್ನಲ್ರಿ. ಈ ತಣ್ಣ ಕೂಡ ಆಗಿದ್ರೆ ಫ್ರೆಂಡ್ಸ, ಬಿಸಿ ಇರುವಾಗಲೇ ಕಟ್ ಮಾಡ್ಕೋಬಾರ್ದು, ತಣ್ಣಗಾಗದ ಕೂಡಲೇ ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಸೇಪು ಬರ್ತಾವೆ ನೋಡ್ರಿ. ನೋಡ್ರಿ, ಈ ರೀತಿ ಒಂದು ಚಾಕುನ ತಗೊಂಡು ಸ್ವಲ್ಪ ತೆಳ್ಳಗನೆ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ ಅಂಥೇಳಿ.
ನೋಡಿರಿ, ಇದನ್ನು ಒಂಥರ ಲೇಯರ್ ಲೇಯರಾಗಿ ಡಿಸೈನ್ ಆಗಿ ಏನೋ ಒಂಥರ ಮಸ್ತ್ ಕಾಣ್ತಾವ್ರಿ. ಈ ರೀತಿ ವಡೆ ಮಾಡೋದ್ರಂತೂ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಯಾವುದೇ ತರಕಾರಿ ಆಗಲಿ ರೀ, ಮಕ್ಕಳು ಡೈರೆಕ್ಟ್ ಹಸಿ ತಿನ್ಲಕ್ಕೆ ಇಷ್ಟಪಡೋಂಗಿಲ್ಲ. ಈ ರೀತಿ ಏನಾದರೂ ಒಂದು ರೆಸಿಪಿನ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ ಫ್ರೆಂಡ್ಸ್. ಹಾಗೆ ಆಳು ಎಲೆ ಕೂಡ ತಿಂದಂಗೆ ಆಗುತ್ತೆ, ಮಕ್ಳಿಗೆ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಕಿಡ್ನಿ ಸ್ಟೋನ್ ಇದ್ದವ್ರಿಗಂತೂ ಇನ್ನೂ ಒಳ್ಳೆಯದು. ನೋಡಿರಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಫ್ರೆಂಡ್ಸ ನಾನು. ನೋಡಿ, ಎಲ್ಲ ಎರಡು ರೋಲ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಇದು ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿನಿ ರೀ. ಇದನ್ನು ನಾವೀಗ ಡೀಪ್ ಫ್ರೈ ಮಾಡ್ಕೋಬೇಕ್ರಿ. ಕರಿಯೋದು ಬೇಡ ಅಂದರೂ ಕೂಡ ಅಷ್ಟೇ ಕೂಡ ತಿನ್ಬೋದು ರೀ. ಯಾಕಂದ್ರೆ ಅದರಲ್ಲಿ ಖಾರ, ಉಪ್ಪು, ಅಜ್ವಾನ ಹಾಕಿರೋದ್ರಿಂದ ಹಬೆಯಲ್ಲಿ ಬೆಂದಿದೆ ಫ್ರೆಂಡ್ಸ, ತುಂಬಾ ಟೇಸ್ಟ್ ಆಗುತ್ತೆ. ಆ ರೀತಿ ಇಷ್ಟಪಡೋರು ಕೂಡ ಹಂಗೂ ತಿನ್ಬೋದು. ನೋಡಿರಿ, ಈಗ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿನಿ ಫ್ರೆಂಡ್ಸ. ಒಂದು ಸ್ವಲ್ಪನೇ ಹಾಕಿ ಎಣ್ಣೆ ಕಾದಿದಿಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡಿರಿ, ಎಣ್ಣೆ ಕೂಡ ಕರೆಕ್ಟಾಗಿ ಕಾಯ್ದಿದೆ. ಈಗ ಅದಕ್ಕೆ ನಾನು ಒಂದೊಂದಾಗಿ ಈ ರೀತಿ ವಡೆನ ಹಾಕೋತಾ ಇದ್ದೀನಿ ರೀ. ಮೀಡಿಯಮ್ ಉರಿ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಒಳಗಡೆ ಹಿಟ್ಟು ಕೂಡ ಹಸಿ ಇರಬಾರ್ದು, ಹಾಗೆ ಎಲೆ ಕೂಡ ಹಸಿ ಇರಬಾರ್ದು. ಇಲ್ಲಾಂದ್ರೆ ಮೇಲ್ಗಡೆ ಜಾಸ್ತಿ ಉರಿ ಇತ್ತಂದ್ರೆ ಮೇಲ್ಗಡೆ ಕೆಂಪಾಗಿಬಿಡುತ್ತೆ, ಒಳಗಡೆ ಎಲ್ಲ ಹಿಟ್ಟು ಹಸಿ ಉಳ್ಕೋತದ್ರಿ. ಅದ್ರ ಸಲುವಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಈ ರೀತಿ ಕಲರ್ ಬರೋವರೆಗೆ ಕರ್ಕೊಂಡ್ರಂತೂ ತುಂಬಾ ಟೇಸ್ಟಾಗಿ ಕ್ರಿಸ್ಪಿಯಾಗಿ ಮಸ್ತಾಗಿರೋದು ವಡೆ ರೆಡಿ ಆಗ್ತವೆ ನೋಡಿರಿ ಫ್ರೆಂಡ್ಸ. ಈಗ ರೆಡಿ ಅದ ನೋಡಿ ಫ್ರೆಂಡ್ಸ. ಈ ರೀತಿ ಸಾಸಲ್ಲಿ ಬೇಕಿದ್ದರೆ ನೀವು ಮಕ್ಕಳು ಸಾಸಲ್ಲಿ ಇಷ್ಟಪಡ್ತಾರೆ. ಬೇಕಿದ್ದರೆ ಟೊಮೆಟೊ ಸಾಸು, ಇಲ್ಲಾಂದ್ರೆ ಕೂಡ ಅದೇ ರೀತಿ ನಾವು ಚಪಾತಿ ಒಳಗೆ ಬಾಡಿಸ್ಕೋಬೋದು. ಸೈಡಿಗೆ ಬಜ್ಜಿ ಅದು ಯಾವ ರೀತಿ ನಾವು ಬಾಡಿಸ್ಕೋತೀವೋ ಅದೇ ರೀತಿ ನಾವು ಚಪಾತಿ ಒಳಗೆ ರೈಸ್ನೊಳಗೆ ಈ ರೀತಿ ಬಾಡಿಸ್ಕೋಬೋದು ನೋಡಿರಿ ಫ್ರೆಂಡ್ಸ. ಸಂಜೆ ಊಟ ಕೂಡ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತ. ಹಾಗೆ ಇವತ್ತಿನ ರೆಸಿಪಿ ಹಾಗೆ ಇವತ್ತಿನ ಲಾಗು ಯಾವ ರೀತಿ ಅನ್ನಿಸ್ತಾ ಅಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ರೆಸಿಪಿ ಸ್ವಲ್ಪನಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋನು ಟೈಮ್ ಬಿಡೋ ಮಾಡಿಕೊಂಡು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ.